ಒಮ್ಮೆ ಕಾಲದಲ್ಲಿ ಒಂದು ದೊಡ್ಡ ರಾಜ್ಯದಲ್ಲಿ ರಾಜನು ತನ್ನ ಪ್ರಜೆಗೆ ನಂಬಿಕೆಯುತವಾಗಿ ರಾಜ್ಯ ಮಾಡುತ್ತಿದ್ದ. ಆದರೆ ಒಂದು ದಿನ ಆ ರಾಜ್ಯದಲ್ಲಿ ಅನೇಕ ಕಳ್ಳತನಗಳು ನಡೆಯತೊಡಗಿದವು. ಈ ಕಳ್ಳತನಗಳು ಯಾರಿಂದಲೂ ಹಿಡಿಯಲಾಗುತ್ತಿರಲಿಲ್ಲ. ಎಲ್ಲರೂ ಆಶ್ಚರ್ಯಚಕಿತರಾದರು. ಯಾರು ಈ ಸಾಹಸ ಮಾಡುತ್ತಿದ್ದಾರೋ ಎಂಬುದು ಗೊತ್ತಾ. ಒಂದು ದಿನ ರಾಜನ ಆಭರಣಗಳ ಕೋಶವೇ ಕಳವಾಗುತ್ತದೆ. ಈ ಸುದ್ದಿ ರಾಜ್ಯದ ಮೂಲೆಮೂಲೆಗೂ ಹರಡುತ್ತದೆ. ರಾಜನು ತಕ್ಷಣ ತನ್ನ ಗುಪ್ತಚರರನ್ನು ಕೆಲಸಕ್ಕೆ ನೇಮಿಸುತ್ತಾನೆ. ಈ ವಿಚಾರದ ತನಿಖೆ ನಡೆಸಿದ ನಂತರ ಗೊತ್ತಾಗುತ್ತದೆ, ಈ ಕಳ್ಳತನ್ನು ಮಾಡಿದ್ದವನು ಯಾರು ಗೊತ್ತಾ? ಒಂದು ಗುಂಪು ಇದ್ದು, ಅವರ ಕಳ್ಳ ಎಂದು ಜನ ಪ್ರಚಲಿತವಾಗಿ ಕರೆಯುತ್ತಿದ್ದ ವ್ಯಕ್ತಿ. ಈ ರಾಜ ಕಳ್ಳನು ಒಂದು ವಿಶೇಷ ವ್ಯಕ್ತಿ. ಅವನು ಕೇವಲ ಧನಕ್ಕೆ ಕಳ್ಳತನ ಮಾಡುತ್ತಿದ್ದವನು ಅಲ್ಲ. ಅವನು ದುಷ್ಟ ರಾಜಕಾರಣಿಗಳು, ಹಣದ ಲೋಭಿಗಳಿಂದ ಕಳವು ಮಾಡುತ್ತಿದ್ದ ಮತ್ತು ಆ ಹಣವನ್ನು ಬಡ ಜನರಿಗೆ ಹಂಚುತ್ತಿದ್ದ. ಜನರಲ್ಲಿ ಅವನಿಗೆ ಗೌರವ ಇತ್ತು. ಆದರೆ ರಾಜನು ಈ ವಿಚಾರಕ್ಕೆ ತೀವ್ರಗೊಳಿಸುತ್ತಾನೆ. ಅಂತಿಮವಾಗಿ ರಾಜನು ತಾನು ಸತ್ಯವಾಗಿ ಪ್ರಜೆಗೆ ನ್ಯಾಯ ಮಾಡುತ್ತಿದ್ದೇನಾ ಎಂಬ ಪ್ರಶ್ನೆಗೆ ಸಿಲುಕುತ್ತಾನೆ. ಕಾದಿ ಕಾದು.